ಆನ್ಲೈನ್ನಲ್ಲಿ ವೇಶ್ಯವಾಟಿಕೆ ಐವರು ಆರೋಪಿಗಳು ಲಾಕ್. ಬೆಂಗಳೂರಿನ ಆರ್ಆರ್ ನಗರ ಠಾಣೆ ಪೊಲೀಸರಿಂದ ಬಂಧನ ಮಾಡಲಾಗಿದೆ. Sumalatha alias Anjali, Harshini alias Sweety ಬಂಧಿತರು. ಜಗದೀಶ್, ಮಂಜುನಾಥ್ ಹಾಗೂ ಲೋಕೇಶ್ ಕೂಡ ಬಂಧಿಸಲಾಗಿದೆ. ಈ ಆರೋಪಿಗಳು ಆನ್ಲೈನ್ನಲ್ಲಿ ವೇಶ್ಯವಾಟಿಕೆ ದಂಧೆ ಮಾಡ್ತಾ ಇದ್ರು. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಆರೋಪಿಗಳನ್ನ ಬಂಧಿಸಲಾಗಿದೆ. ಆನ್ಲೈನ್ನಲ್ಲಿ ವೇಶ್ಯವಾಟಿಕೆ ಐವರು ಆರೋಪಿಗಳನ್ನ ಇದೀಗ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. ಬೆಂಗಳೂರಿನ ಆರ್ಆರ್ ನಗರ ಠಾಣಾ ಪೊಲೀಸರಿಂದ ಬಂಧನ ಮಾಡಲಾಗಿದೆ ಆರೋಪಿಗಳನ್ನ. ಡಿಸೆಂಬರ್ 1ರಂದು ಟೆಲಿಗ್ರಾಂನಲ್ಲಿ ಹುಡುಗಿ ಬುಕ್ ಮಾಡಿದ್ದ ಯುವಕ, ಆಕೆ ಕೊಟ್ಟ ವಿಳಾಸಕ್ಕೆ ಹೋಗಿದ್ದ ಸಾಫ್ಟ್ವೇರ್ ಇಂಜಿನಿಯರ್. ಅಲ್ಲಿ 20,000 ರೂಪಾಯಿ ಮೊಬೈಲ್ ಕಿತ್ತುಕೊಂಡಿದ್ದ ಯುವತಿ. 1 ಲಕ್ಷ ರೂಪಾಯಿ ಕೊಡುವಂತೆ ಯುವತಿಯಿಂದ ಬೆದರಿಕೆ ಹಾಕಲಾಗಿದೆ. ಮೊಬೈಲ್ ವಾಪಸ್ ಕಿತ್ಕೊಂಡು ಪರಾರಿಯಾಗಿದ್ದ ಯುವಕ. ಡಿಸೆಂಬರ್ 20ರಂದು ಮತ್ತೊಂದು ಹುಡುಗಿ ಸಂಪರ್ಕಿಸಿದ್ದ ಯುವಕ. ಹುಡುಗಿ ಹೇಳಿದಂತೆ ಆರ್ಆರ್ ನಗರಕ್ಕೆ ಬಂದಿದ್ದ ಯುವಕ. ಹಳೆ ಹುಡುಗಿ ಮೋಸ ಹುಡುಗಿ ಜೊತೆ ಹಳೆ ಹುಡುಗಿ ಜೊತೆ ಹೊಸ ಹುಡುಗಿ ಜೊತೆ ಬಂದಿದ್ರು ದಾಂಡಿಗರು. ಯುವಕನಿಂದ ಬರೋಬ್ಬರಿ 20,000 ಕಸಿದು 1 ಲಕ್ಷ ಕೊಡುವಂತೆ ಹಲ್ಲೆ ಮಾಡಿದ್ದಾರೆ ಆರೋಪಿಗಳು. ಯುವಕನನ್ನ ಕಾರಲ್ಲಿ ಅಪಹರಿಸಲು ಯತ್ನಿಸಿದ್ದಾರೆ ಕಿಡಿಗೇಡಿಗಳು. ಯುವಕ ಕೂಗಿಕೊಂಡಾಗ ಸ್ಥಳೀಯರಿಂದ 112ಕ್ಕೆ ಕರೆ ಮಾಡಲಾಗಿದೆ. ಸ್ಥಳಕ್ಕೆ ಆಗಮಿಸಿ ಯುವಕನನ್ನ ರಕ್ಷಿಸಿದ್ರು ಪೊಲೀಸರು. ಇದೀಗ ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. ಆನ್ಲೈನ್ನಲ್ಲಿ ವೇಶ್ಯವಾಟಿಕೆ ಮಾಡ್ತಾ ಇದ್ದ ಐವರು ಆರೋಪಿಗಳು ಇದೀಗ ಪೊಲೀಸರ ಅತಿಥಿಯಾಗಿದ್ದಾರೆ. ಬೆಂಗಳೂರಿನ ಆರ್ಆರ್ ನಗರ ಠಾಣಾ ಪೊಲೀಸರಿಂದ ಬಂಧನ ಮಾಡಲಾಗಿದೆ.
Audio Jungle.